ಅಯ್ಯೋ ಶಿವ, ನನ್ ಮಗಳ ಜೀವನನೇ ತಿನ್ಬಿಟ್ರಲ್ಲಪ್ಪ, ಏನ್ ಮಾಡೋದು? ಅಯ್ಯೋ ಶಿವ,
ಡಾಕ್ಟರ್ ನಿರ್ಲಕ್ಷ್ಯಕ್ಕೆ ಈ ಥರ ಆಗಿದೆ.
ಡಾಕ್ಟ್ರ್ ಹೆಂಗ್ ಮಾಡಿದ್ರು ಸರ್, ಡಾಕ್ಟ್ರ್ ಹೆಂಗ್ ಮೋಸ ಮಾಡ್ಬಿಟ್ರು. ಅಯ್ಯೋ ಭಗವಂತ, ಅಪ್ಪ ನನ್ ಮಗಳು, ಅಯ್ಯೋ ದೇವ್ರೇ. ಅಲ್ಲಿ ballari ಗೆ ಹೋದವ್ರು ಕರ್ಸ್ಕೊಂಡು ವಾಪಸ್ ಕರ್ಸ್ಕೊಂಡ್ ಮಾಡ್ತೀವಂದ್ರು, ಅದ್ನು ಟೈಮಿಗೆ ಮಾಡ್ದಲಯ್ಯ. ಅದು ಟೈಮ್ ಪಾಸ್ ಮಾಡಿ ಅದ್ ಏನ್ ಮಾಡಿದ್ರು ಏನೋ ಕಣ್ರಿ ಸರ್ ಗೊತ್ತಿಲ್ಲ, ಮೋಸ ಮಾಡ್ಬಿಟ್ಟಿದ್ದಾರೆ. ಅಯ್ಯೋ ನನ್ನ ಮಗಳು ಬಹಳ ಚೆನ್ನಾಗ ಫ್ರೀಯಾಗ ಮನೆಯಿಂದ ಬಂದ್ಲು, ಆಕೆ ಸೀರಿಯಸ್ ಆಗಿರಲಿಲ್ಲ, ಏನೂ ಇಲ್ಲ, ಮನೆಯಿಂದ ಬಂದ್ಲು ಹಂಗೆ. ಅಯ್ಯೋ ಭಗವಂತ, ಅಯ್ಯೋ ಶಿವ, ನನ್ ಮಗಳ ಜೀವನನೇ ತಿನ್ಬಿಟ್ರಲ್ಲಪ್ಪ, ಏನ್ ಮಾಡೋದು? ಅಯ್ಯೋ ಶಿವ,
ಡಾಕ್ಟರ್ ನಿರ್ಲಕ್ಷ್ಯಕ್ಕೆ ಈ ಥರ ಆಗಿದೆ.
ಡಾಕ್ಟ್ರ್ ಹೆಂಗ್ ಮಾಡಿದ್ರು ಸರ್, ಡಾಕ್ಟ್ರ್ ಹೆಂಗ್ ಮೋಸ ಮಾಡ್ಬಿಟ್ರು. ಅಯ್ಯೋ ಭಗವಂತ, ಅಪ್ಪ ನನ್ ಮಗಳು, ಅಯ್ಯೋ ದೇವ್ರೇ.
ಏಳು ಇಪ್ಪತ್ತಕ್ಕೆಲ್ಲ ನಾವು ballari ಯಿಂದ ವಾಪಸ್ ಬಂದಿದ್ದು ಸರ್. ಏಳು ಇಪ್ಪತ್ತಕ್ಕೆ ಅಡ್ಮಿಟ್ ಆಗಿದ್ದೀವಿ ಇಲ್ಲಿ ಹಾಸ್ಪಿಟ್ಲಲ್ಲಿ.
ರೆಗ್ಯುಲರ್ ಯಾವ ಹಾಸ್ಪಿಟ್ಲ್ ತೋರಿಸ್ತಿದ್ವಿ?
ರೆಗ್ಯುಲರ್ ಸಹ ನಾವು ಚಿಕ್ಕಮಗಳೂರು ಡಿಸ್ಟಿಕ್ಕು ಅಲ್ಲಿ ತೋರಿಸ್ತಾ ಇದ್ದು. ಈಗ ಸಿಕ್ಸ್ ಮಂತ್ ಫಿಫ್ತ್ ಮ ಫೈವ್ ಮಂತ್ಸಿಗೆ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅವ್ರು ಫಿಫ್ಟೀನ್ ಡೇಸಿಗೆ ಒಂದ್ಸತಿ ಬರೋಕೆ ಹೇಳಿದರು. ನಾವು ಫಿಫ್ಟೀನ್ ಡೇಸಿಗೆ ಒಂದ್ಸತಿ ಇಲ್ಲಿ ಜಾಬ್ ಮಾಡ್ತಾ ಇರೋರು, ಅಲ್ಲಿಗೆ ಹೋಗಿ ತೋರ್ಸೋಕ್ಕಾಗಲ್ಲ, ಜರ್ನಿ ಮಾಡಿರ್ತಾ ತೊಂದರೆ ಆಗುತ್ತೆ ಅಂದಿದ್ದಕ್ಕೆ ಇಲ್ಲೇ ಲೋಟಸ್ ಹಾಸ್ಪಿಟ್ಲ್ ಹತ್ರ ಇತ್ತಲ್ಲ, ಹಂಗಾಗಿ ನಾವು ಈ ಹಾಸ್ಪಿಟ್ಲನ್ನ ಕನ್ಸಲ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಮೋಸ ಮಾಡ್ಕೊಂಡಿದ್ದೀವಿ ಸರ್.
ನನ್ನ ಮೊಮ್ಮಗಳ ನೋಡ್ಕೊಂಡು ನಾವೇ ಸ, ನಮ್ಮ ಮನೆಯವರು ನಾವೇ. ಹಂಗಾಗಿ ನಾವು ಶನಿವಾರ ಬಂದಿದ್ದು ಬರ್ತಿದ್ವಿ, ಹೋಗಿದ್ದು. ಶನಿವಾರ ಬಂದು ಒಂದು ಎರಡು ದಿವಸ ಬಿಟ್ಟು ಹೋಗೋಣ ತಡಿ ಅಂತ ಅಳಮೈನು ಹೇಳಿದ್ರು, ಮಗಳು ಹೇಳಿದ್ರು ಇದ್ದು. ಆಮೇಲೆ ನಿನ್ನೆ ಏನಾಯ್ತು, ನಿನ್ನೆ ಬೆಳಗ್ಗೆ ಆರು ಗಂಟೆ ಟ ಬಸ್ಸಿಗೆ ಹೋಗೋಣ ಅಂತ ಹೊರಟಿ ಸರ್. ಅಪ್ಪ ಇವತ್ತು ಒಂದು ದಿವಸ ಇದ್ದು ಆರಾಮಾಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬರ್ತೀವಿ. ಸ್ಕ್ಯಾನಿಂಗ್ ಐತೆ, ಆಮೇಲೆ ಓದ್ಕೊಂಡ್ರಪ್ಪ ಎರಡೂವರೆ ಬಸ್ಗೆ ಅಂದರು ಸರ್. ನಮಗೆ ಹನ್ನೆರಡುವರೆ ಈ ವಿಚಾರ ಗೊತ್ತಾಗಿ ನಾವು ನಿನ್ನೆ ಸಿಂದ ಉಂಡೆ ಎಲ್ಲ ಸರ್, ಗಂಡ ಹೆಂಡ್ತೀವಿ. ಪಾಪಕ್ಕೆ ಹಿಂಗೆ ಆತಲ್ಲ ಅಂತೇಳಿ ನಿನ್ನೆ ಸಳಮೈ ಹನ್ನೆರಡು ಗಂಟೆ ಫೋನ್ ಮಾಡಿದಿಂದ ಉಣ್ಣ ಕಟ್ಕೊಂಡ್ರು ವಾಪಸ್ಸೇ ದಿವಸ. ನಿನ್ನೆ ಸುಂಡರದು ಬಿಟ್ಟರೆ ಬೆಳಗ್ಗೆ ತಿಂಡಿ ಇನ್ನೂ ಉಂಡಿಲ್ಲ ಸರ್ ನಾವು.
ಎಷ್ಟು ಜನ ಮಕ್ಕಳು?
ನನಗೊಂದು ಹೆಣ್ಣು ಒಂದು ಗಂಡು ಸ. ಈ ಕಿರಿಯಳು ಹಿರಿಯನೊಬ್ಬ ಮಗ, ಅವನು ಯಾಗಪ್ಪ ಸ ಮೂಕ
ಹ್ಞೂ ಹ್ಞೂ ಇವರು ಈಗ ಎಕ್ಸ್ಪೈರ್ಡ್ ಆಗಿರೋದು ಇವರು ಹೆಣ್ಣು.
ಯಾ ಮಗಳು.